ನಂಗೆ ಹೃದಯ ಸಂಬಂಧಿ ಕಾಯಿಲೆನೇ ಬರದೇ ಇರೋ ಥರ ಇರಬೇಕಲ್ಲ ನಾನು, ಇದು ಎಲ್ಲರ ಮಹದಾಸೆ. ಪೋಸ್ಟ್ ಕೊರೋನಾ ನಂತರ ಸಕ್ಕರೆ ಕಾಯಿಲೆ ಇನ್ಸಿಡೆನ್ಸು ಸ್ವಲ್ಪ ಜಾಸ್ತಿ ಆಗಿದೆ, ಹೃದಯಾಘಾತ ಆಗೋ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ, ವೈದ್ಯಕೀಯ ತಪಾಸಣೆ ಮಾಡಿಸ್ಕೊಳ್ಳೋದನ್ನ ಜಾಸ್ತಿ ಆಯಿತು ಪರ್ಸೆಂಟೇಜು. ನಮ್ಮಲ್ಲಿ ಪೇಷಂಟ್ ತೊಂಬತ್ತೈದು ವರ್ಷದವರು ಬರ್ತಾರೆ, ಬಿ ಪಿ ಇಲ್ಲ, ಶುಗರ್ ಇಲ್ಲ. ಅವ್ರದ್ದು ನಾವು ಎಷ್ಟೋ ಸಲ ಕೆಲವು ಸಲ ಆ್ಯಂಜಿಯೋಗ್ರಾಮ್ ಮಾಡ್ತೀವಿ, ನಾರ್ಮಲ್ ಕೊರೋನರಿ ಆರ್ಟ್ರಿಗಳು ಅವ್ರದ್ದು ಚಿಕ್ಕ ಹುಡುಗನಿಗಿರಲ್ವ ಆ ಥರ ಇರುತ್ತೆ. ಒಂಬತ್ತರ ದಶಕಗಳ ನಂತರ ರಿಫೈನ್ಡ್ ಆಯಿಲ್ ಬರ್ತಾ ಇರೋದು. ಅದಕ್ಕೂ ಮುಂಚೆ ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತಾ ಇದ್ರು? ಹುಚ್ಚೆಳ್ಳೆಣ್ಣೆ, ಕಡಲೆಕಾಯಿ ಎಣ್ಣೆ. ಆವತ್ತಿನ ದಿನ ನೀವು ಕಡಲೆಕಾಯಿ ಎಣ್ಣೆ ಉಪಯೋಗಿಸಿ ವಡೆ ಮಾಡಿದ್ರೆ ಅದು ಅರ್ಧ ಮೈಲಿಗೆ ವಾಸನೆ ಬರೋದು. ನಮಸ್ಕಾರ, ನಾನು ಡಾಕ್ಟರ್ ದಿನೇಶ್ ಅಂತ, ಪ್ರಾಧ್ಯಾಪಕರು, ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಒಂದು ಎಲ್ರಿಗೂ ಕಾಮನ್ ಕ್ವಶನ್ ಏನಪ್ಪ ಅಂದರೆ, ಈ ಹೃದ್ರೋಗ ಏನಕ್ಕೆ ಬರುತ್ತೆ, ಯಾಕೆ ಬರುತ್ತೆ? ಇದೊಂದು ಬಹುಮುಖ್ಯವಾದ ಪ್ರಶ್ನೆ. ಇದು ಅಬಾಲ ಇದರಿಂದ ವೃದ್ಧರ ತನಕನೂ ಇದು ಎಲ್ರಿಗೂ ಕಾಡೋ ಕ್ವಶನ್ನು. ನಂಗೆ ಹೃದಯ ಸಂಬಂಧಿ ಕಾಯಿಲೆನೇ ಬರದೇ ಇರೋ ಥರ ಇರಬೇಕಲ್ಲ ನಾನು, ಇದು ಎಲ್ಲರ ಮಹದಾಸೆ. ಆದರೆ ಈ ಹೃದ್ರೋಗ ಸಂಬಂಧ ಕಾಯಿಲೆ ಅನ್ನೋದು ಏಕಾಏಕಿ ಹೃದ್ರೋಗದಿಂದನೇ ಉಂಟಾಗೋದಿಲ್ಲ. ಅದರ ಜೊತೆಗೆ ನಮ್ಮ ಹೃದ್ರೋಗ ಸಮಸ್ಯೆ ಉಂಟಾಗಬೇಕು ಅಂತಂದರೆ ಬೇರೆ ಕೋಮಾರ್ಬಿಡ್ ಕಂಡೀಷನ್ಸ್ ಅಂದರೆ ಬ್ಲಡ್ ಪ್ರೆಷರ್ ಇರ್ಬೋದು, ಡಯಾಬಿಟಿಸ್ ಇರ್ಬೋದು, ಕಿಡ್ನಿ ಸಮಸ್ಯೆ ಇರ್ಬೋದು, ಅಥವಾ ಶ್ವಾಸಕೋಶದ ಸಮಸ್ಯೆ ಇರ್ಬೋದು, ಬೇರೆ ಇನ್ನಿತರ ಸಮಸ್ಯೆಗಳು ತುಂಬ ನಮ್ಮ ಸಿಸ್ಟಮ್ಗಳ ಸಮಸ್ಯೆಗಳು ಅಲ್ಟಿಮೇಟ್ಲಿ ಕೊನೆಗೆ ಹಾರ್ಟ್ಗೆ ಎಫೆಕ್ಟ್ ಆಗೋದು. ಹಾಗಾಗಿ ಈಗ ಡಯಾಬಿಟಿಸ್ ಬಂದವ್ರಿಗೆ ಕೊನೆಯಲ್ಲಿ ಅಲ್ಟಿಮೇಟ್ಲಿ ಅವ್ರಿಗೆ ಎಫೆಕ್ಟ್ ಆಗೋದೇ ಹಾರ್ಟು, ಕಿಡ್ನಿ, ಕಣ್ಣಿಗೆ. ಸೊ ಹಾಗಾಗಿ ಫಸ್ಟು ನಮಗೆ ಹೃದ್ರೋಗ ಸಮಸ್ಯೆನೇ ಬರಬಾರ್ದು ಅಂತ ಅಂದ್ಕೊಂಡ್ರೆ ನಿಯಮಿತವಾಗಿ ಫುಡ್ ಸೇವನೆ ಮಾಡಬೇಕು, ರೆಗ್ಯುಲರ್ ಎಕ್ಸಸೈಸ್ ಇರಬೇಕು, ನಮ್ಮ ಯಾವುದೇ ರೀತಿ ಸ್ಟ್ರೆಸ್ ತಗೋಬಾರ್ದು. ಇವತ್ತಿನ ದಿನ ಎಲ್ಲರಿಗೂ ಏನಪ್ಪ ಅಂತಂದರೆ ಸ್ಟ್ರೆಸ್ಸು. ಈ ಸ್ಟ್ರೆಸ್ ಅದು ಪ್ರೊಫೆಷನಲ್ ಸ್ಟ್ರೆಸ್ ಇರ್ಬೋದು, ಫ್ಯಾಮಿಲಿ ಸ್ಟ್ರೆಸ್ ಇರ್ಬೋದು, ಫೈನಾನ್ಷಿಯಲ್ ಸ್ಟ್ರೆಸ್ ಇರ್ಬೋದು, ನಮ್ಮ ಎನ್ವೈರನ್ಮೆಂಟಲ್ ಸ್ಟ್ರೆಸ್ ಇರ್ಬೋದು. ಯಾವುದೇ ವ್ಯಕ್ತಿಯು ನಾಲ್ಕಕ್ಕೆ ಹೀಲ್ಡ್ ಆಗೇ ಆಗ್ತಾನೆ. ಎಲ್ರಿಗೂ ಈ ನಾಲ್ಕಲ್ಲಿ ಏನಾರು ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ. ಆದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನೋದೊಂದು ನಾಣ್ಣುಡಿ ನಮ್ಮಲ್ಲಿ ತುಂಬ ಪ್ರಚಲಿತ ಇರುತ್ತೆ. ನಾವು ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡಿದ್ದರೆ ಖಂಡಿತ ಯಾವುದೇ ರೀತಿ ಬರೋದಿಲ್ಲ. ಮತ್ತು ಹೆಂಗೆ ಸರ್ ಇದು ಹಾರ್ಟ್ ಅಟ್ಯಾಕ್ ಆಗಲಿ ಇನ್ನೊಂದಾಗಲಿ ಏನಕ್ಕೆ ಸರ್ ಇವೆಲ್ಲ? ಮೇಯ್ನಾಗಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ಏನು ನಮ್ಮ ಜಯದೇವ ಹಾಸ್ಪಿಟಲ್ ನೋಡ್ತಾ ಇರೋರು ಮೆಜಾರಿಟಿ ಎಲ್ಲ ಸ್ಟ್ರೆಸ್ಸಿಂದ ಬರ್ತಾ ಇರೋದು. ಇನ್ನೊಂದು ಜನಸಾಮಾನ್ಯರು ನಾನು ಏನು ತಿಳಿ ಬಯಸೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸರ್ ಕೊರೋನಾ ಆದಮೇಲೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಯಿತು ಸರ್, ಕೊರೋನಾ ಆದಮೇಲೆ ಡಯಾಬಿಟೀಸ್ ಜಾಸ್ತಿ ಆಯಿತು ಸರ್, ಕೊರೋನಾ ಆದಮೇಲೆ ಎಲ್ಲ ಥರದ್ದು ಅವ್ರಿಗೆ ಇದೆಲ್ಲ ಮೂಳೆಗಳ ನೋವು, ಜಾಯಿಂಟ್ ನೋವು.
ಕೊರೋನಾದಿಂದ ಬಂದಿದೆ ಅನ್ನೋದಕ್ಕೆ ನಮಗಿನ್ನೂ ಪ್ರೈಮರಿ ಎವಿಡೆನ್ಸು ರಿಸರ್ಚ್ ನಡೀತಾ ಇದೆ, ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿಲ್ಲ. ಆದರೆ ಕೊರೋನಾ ಬಂದ ನಂತರ, ಪೋಸ್ಟ್ ಕೊರೋನಾ ನಂತರ ಸಕ್ಕರೆ ಕಾಯಿಲೆ ಇನ್ಸಿಡೆನ್ಸು ಸ್ವಲ್ಪ ಜಾಸ್ತಿ ಆಗಿದೆ, ಹೃದಯಾಘಾತ ಆಗ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ, ಇನ್ನಿತರ ಕಾಯಿಲೆಗಳು ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ. ಇದು ಕೋ ಇನ್ಸಿಡೆನ್ಸಾ ಅಥವಾ ರಿಯಲಿ ಕೊರೋನಾದಿಂದ ಆಯ್ತಾ ಅನ್ನೋದಕ್ಕೆ ಸಂಶೋಧನೆ ನಡೀತಾ ಇದೆ. ಒಂದು ಸ್ವಲ್ಪ ದಿನ ಮಟ್ಟಿಗೆ ಸ್ವಲ್ಪ ಕಾಳು ಕಾಯಬೇಕಾಗತ್ತೆ ಅದು ರಿಸಲ್ಟ್ ಬರೋ ತನಕ. ಯಾಕೆಂದರೆ ಏಕಾಏಕಿ ನಾವು ಕೊರೋನಾದಿಂದನೇ ಆಗ್ತಾಯಿದೆ ಅಂತ ಸಮಾಜದಲ್ಲಿ ಒಂದು ಅಲ್ಲೋಲ ಕಲ್ಲೋಲವಾದ ಸ್ಟೇಟ್ಮೆಂಟನ್ನು ಕೊಡಲಿಕ್ಕೆ ಬರೋದಿಲ್ಲ. ಇನ್ನೂ ಅದು ರಿಸರ್ಚ್ ನಡೀತಾ ಇದೆ. ಆದರೆ ನಾನಾಗಲೇ ಹೇಳ್ದಂಗೆ ಅದು ಇದಾದ ನಂತರ ಇದ್ರದ್ದು ಸಮಸ್ಯೆ ಜಾಸ್ತಿ ಆಗ್ತಾಯಿದೆ. ಪ್ರಾಬಬ್ಲಿ ಜನಗಳಿಗೇನಾಯಿತು, ಒಂದು ಆತಂಕದ ವಾತಾವರಣ ಸೃಷ್ಟಿಯಾಯಿತು. ಎಲ್ಲರೂ ಮಾನಸಿಕವಾಗಿ ಒಂದು ಸ್ವಲ್ಪ ಅಲರ್ಟ್ ಆದರು. ಏನಪ್ಪ ಕೊರೋನಾ ಬಂದು ಹಿಂಗಾಯಿತು, ಹಾಗಾಯಿತು, ಇದಾಯಿತು. ಎಲ್ಲರೂ ಪ್ರಾಬಬ್ಲಿ ನನಗನ್ಸುತ್ತೆ ವೈದ್ಯಕೀಯ ತಪಾಸಣೆ ಮಾಡಿಸ್ಕೊಳ್ಳೋದನ್ನು ಜಾಸ್ತಿ ಆಯಿತು ಪರ್ಸೆಂಟೇಜು. ವೈದ್ಯಕೀಯ ತಪಾಸಣೆ ಮಾಡಿಸ್ಕೊಳ್ಳೋದು ಜಾಸ್ತಿ ಆದಮೇಲೆ ಖಂಡಿತ ನಮಗೆ ಕಂಡುಹಿಡಿಯೋದಕ್ಕೆ ಜಾಸ್ತಿ ಪರ್ಸೆಂಟೇಜ್ ಸಿಕ್ತು. ಇಷ್ಟು ದಿನ ಇವರೆಲ್ಲ ವೈದ್ಯಕೀಯ ತಪಾಸಣೆಗೆ ಏನು ಬರ್ತಾ ಇರಲಿಲ್ಲ. ಮಾಮೂಲಿ ಜ್ವರ, ಕೆಮ್ಮು, ನೆಗಡಿದು ಮಾತ್ರ ತಗೊಳ್ಳೋರು, ಹೃದಯಾಘಾತ ಬಂದು ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗೋರು. ಪೋಸ್ಟ್ ಕೊರೋನಾ ಆದಮೇಲೆ ಜನರ ತಿಳುವಳಿಕೆ ಲೆವೆಲ್ಲು ಅಥವಾ ಆರೋಗ್ಯದ ಬಗ್ಗೆ ಅವ್ರಿಗೆ ಇರೋವಂಥ ಒಂದು ಪರಿಕಲ್ಪನೆ ಜಾಸ್ತಿ ಆಯಿತು. ನಾವು ಜಾಸ್ತಿ ಆದಾಗ ಏನು ಮಾಡ್ತೀವಿ, ಅದನ್ನು ಹುಡ್ಕಕ್ಕೆ ಹೋಗ್ತೀವಿ. ಹುಡ್ಕಕ್ಕೆ ಹೋದಾಗ ಇವೆಲ್ಲ ಸಿಗ್ತಾ ಹೋಯ್ತು. ಹೌದು, ಚಿಕ್ಕ ವಯಸ್ಸಿಗೆ ಯಾಕೆ ಹಿಂಗೆ ಆಗ್ತಾಯಿದೆ, ಇದು ಯಾಕೆ ಹಿಂಗೆ ಆಗ್ತಾಯಿದೆ. ಈಗ ನಾವು ಜಯದೇವದಲ್ಲಿ ಸ್ವಲ್ಪ ಚಿಕ್ಕ ವಯಸ್ಸಿನವ್ರಿಗೆ ಜಾಸ್ತಿ ಹೃದಯಾಘಾತನ ನೋಡ್ತಾ ಇದ್ದೀವಿ. ಅವರೆಲ್ಲ ಕೊರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದಾರೆ. ಆದರೆ ಕೊರೋನಾ ಇಂಜೆಕ್ಷನ್ ಹಾಕ್ಸ್ಕೊಂಡ್ರು ಅದಕ್ಕೂ ಇದಕ್ಕೂ ಟ್ಯಾಲಿ ಇದೆಯಾ, ಆ ಥರ ಏನಿಲ್ಲ. ಇನ್ನೂ ನಮಗೆ ಅದರದ್ದು ಪ್ರೈಮರಿ ಎವಿಡೆನ್ಸ್ ಏನೂ ಸಿಕ್ಕಿಲ್ಲ. ಅದರ ಬಗ್ಗೆ ಇನ್ನೂ ಏನು ಎವಿಡೆನ್ಸ್ಗಳು ಇನ್ನೂ ನಮಗೆ ರಿಸರ್ಚ್ ಲೆವೆಲಲ್ಲೇ ಇದೆ.